मेरा ट्रैक्टर मेरी कहानी।
ನನ್ನ ಹೆಸರು ಅಶ್ರಫ್ ಅಂತೇಳಿ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಆಲ್ದೂರು ಹೋಬಳಿ, ಚಿಕ್ಕಮಗಳೂರು ತಾಲೂಕು ಬರುತ್ತೆ ನಿಮಗೆ, ಆಲ್ದೂರು ಹೋಬಳಿ. ನಾವಿದೆ ಮಲೆನಾಡು ಭಾಗದವರು. ನನಗೀಗ 46ನೇ ವರ್ಷ ರನ್ನಿಂಗ್ ನಡೀತಿದೆ. ನಾನು 31 ವರ್ಷದಿಂದ ಈ ಟಿಂಬರ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಕೆಲಸ ಮಾಡಿಸ್ತಿದ್ದೀನಿ, ಕೆಲಸ ಮಾಡ್ತೀನಿ. ನಾವೇ ಪರ್ಚೇಸ್ ಮಾಡೋದು, ನಾವೇ ಕಟ್ ಮಾಡೋದು, ನಾವೇ ತೊಗೊಂಡೋಗೋದು, ಮತ್ತು ಎಲ್ಲ ಕೆಲಸಗಳನ್ನು ನಾವೇ ನೋಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತೀವಿ. ಟಿಂಬರ್ಗಳನ್ನ ದಿಮ್ಮಿಗಳನ್ನ ಕಾಟಿಂಗ್ ಮಾಡ್ತೀವಿ, ಮತ್ತು ದಿಮ್ಮಿಗಳನ್ನ ಸಾಗಿಸ್ತೀವಿ, ಮತ್ತು ದಿಮ್ಮಿಗಳನ್ನ ಎಳ್ಕೊಳ್ಳೋಕ್ಕೆ ದಪ್ಪ ಪೀಸ್ಗಳನ್ನ ಚೈನಲ್ಲಿ ಕಟ್ಟಿ ಎಳ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಪರ್ಪಸ್ಸು ಕಾಫಿಗಳನ್ನ ಡಂಪ್ ಮಾಡೋದು, ಗೊಬ್ಬರ ಡಂಪ್ ಮಾಡೋದು, ಕಾಫಿ ಹಣ್ಣುಗಳನ್ನ ತುಂಬ್ಕೊಬರೋದು, ಈ ಥರ ಕೆಲಸಗಳನ್ನು ಇದು ಮಾಡಿಕೊಡುತ್ತೆ. ಇದರಲ್ಲಿ ಒಂದನೇದು ಶಕ್ತಿ ಜಾಸ್ತಿ ಇದೆ, ಕೆಪಾಸಿಟಿ ಜಾಸ್ತಿ ಇದೆ. ಕೆಪಾಸಿಟಿ ಬೇರೆ ಎಲ್ಲ ಟ್ರ್ಯಾಕ್ಟರ್ಗಳು ಕಂಪೇರ್ ಮಾಡಿದರೆ ಇದು ಲೋಡ ಸ್ವಲ್ಪ ಎಳೆದಾಗಲಿ, ಗುಂಡಿಂದ ಮರ ಎಳೆದಾಗಲಿ, ಬೇರೆ ಟ್ರ್ಯಾಕ್ಟ್ರ್ ಎಳೆಯೋಕ್ಕಿಂತ ಇದು ಸ್ವಲ್ಪ ಜಾಸ್ತಿ ಎಳೆಯುತ್ತೆ. ಸ್ವಲ್ಪ ಒಂದು ಟನ್ನೇಜ್ ಲೆಕ್ಕದಲ್ಲಿ ಜಾಸ್ತಿ ಎಳೆಯುತ್ತೆ ಇದು. ಹಾರ್ಸ್ ಪವರು ಇದು 60 HP ಇದೆ ಈ ಗಾಡಿ ತೊಗೊಂಡಿರೋದು. ಬೇರೆ ಟ್ರ್ಯಾಕ್ಟರ್ಗಳದ್ದು 50, 55 ಜಾನ್ ಡೀರ್ ಗಾಡಿ ಆಗಲಿ, ಇಲ್ಲ ಮತ್ತು ಫರ್ಗೂಸನ್ ಗಾಡಿ ಇದೆಯಲ್ಲ, ಅದು ಏನೂ ಸುಖ ಇಲ್ಲ. ಅದು ಕಂಪ್ನಿನೇ ನನ್ನ ಲೆಕ್ಕದಲ್ಲಿ ಅದೇನು ಪ್ರಯೋಜನ ಇಲ್ಲ ಅಂತ ಇದು ಮಾಡ್ತಿದ್ದೀನಿ, ನನ್ನ ಅಭಿಪ್ರಾಯ. ಅದು ಈ ಗಾಡಿ ಕೆಲಸ ಮಾಡೋದಷ್ಟು ಮಾಡಲ್ಲ, ಮತ್ತು ಕಂಪ್ಲೇಂಟು ಇದಕ್ಕಿಂತ ಜಾಸ್ತಿ ಅದಕ್ಕಿದೆ. ಕ್ಲಚ್ ಇದಾಗಲಿ, ಇದು ಪೇಸಿಂಗ್ ಕೆಲಸ ಆಗಲಿ, ಬ್ರೇಕಿಂದಾಗಲಿ, ಬ್ರೇಕಿನ ಕೆಲಸನ ಅದು ಬ್ರೇಕ್ ಹಿಡಿಯಲ್ಲ, ಇದು ಅದ್ರ ಮೇಲೆ ಎದ್ದು ನಿಂತ್ಕೋಬೇಕು. ಡ್ರೈವರ್ ಅದನ್ನು ಅದ್ರ ಮೇಲೆ ಎದ್ದು ನಿಂತ್ಕೋಬೇಕು, ಯಾವುದು ಫರ್ಗೂಸನ್ ಗಾಡೀಲಿ. ಬಟ್ ಇದರಲ್ಲಿ ಅದು ಆ ಥರದ್ದು ಏನು ಇದಿಲ್ಲ, ಕಂಪ್ಲೇಂಟ್ಸ್ ಇಲ್ಲ. ರೈತರಿಗೂ ಹೇಳೋದು, ಅವರೆಲ್ಲ 8-10 ಟನ್ನೆಲ್ಲ ಕಬ್ಬು ಹಾಕೊಂಡು ಹೊಡಿತಾರೆ, ಅವ್ರಿಗೂ ಈ ಟ್ರ್ಯಾಕ್ಟ್ರೇ ಒಳ್ಳೇದು ನನ್ನ ಅನಿಸಿಕೆ. ಟ್ರಾಲಿ ಡಬಲ್ ಟ್ರಾಲಿ ಮಾಡ್ಕೊಂಡ್ರೆ ಇದು ಆರಾಮಾಗಿ ಒಂದು ಲಾರಿ, ಹೆಚ್ಚು ಕಮ್ಮಿ ಒಂದು ಲಾರಿ ಪವರೇ ಇದೆ ಇದಕ್ಕೆ. ಮೇನ್ ರೋಡಲ್ಲಿ ಲಾರಿ ಪವರೇ ಬರುತ್ತೆ. ಬಯಲುಸೀಮೆಯವರು ತೊಗೊಳ್ಳೋದು ಒಳ್ಳೇದು, ಮತ್ತು ಮಲೆನಾಡು ಭಾಗದವ್ರಿಗೂ ಇದು ಅನುಕೂಲ ಆಗುತ್ತೆ. ಮಲೆನಾಡು ಭಾಗದವರು ಕೆಲಸಕ್ಕೆ ಹಳ್ಳಿಗಡೆ ಕಚ್ಚಾ ರೋಡಲ್ಲಿ ಭಾರಿ ಅನುಕೂಲ ಆಗುತ್ತೆ. ಆಫ್ ರೋಡಲ್ಲೆಲ್ಲ ತುಂಬ ಅನುಕೂಲ ಆಗುತ್ತೆ. ಅದರಿಂದ ಇಲ್ಲಿ ಏನಾಗಿದೆ, ಇದರಲ್ಲಿ 3 ಥರದ ಪವರ್ ಹಾರ್ಸ್ ಕೊಟ್ಟಿದ್ದಾರೆ. ಒಂದು 54, ಎರಡನೇದು 57 ಮತ್ತು 60.
ಎಲ್ಲಿ 54ರಲ್ಲಿ ಕೆಲಸ ಮಾಡಲ್ಲ, ಅವು 57ಕ್ಕೆ ನಾರ್ಮಲಿಗೆ ಹಾಕೊಂಡ್ರೆ ಹೋಗುತ್ತೆ. 57ಕ್ಕೆ, 57ರಿಂದಲೂ ಕೆಲಸ ಮಾಡಲಿಲ್ಲ, ಹತ್ತಲಿಲ್ಲ ಅಂತಂದರೆ ಪವರ್ ಇದಕ್ಕೆ ಹಾಕ್ಕೊಂಡ್ರೆ 60 HPಗೆ ಹಾಕ್ಕೊಂಡ್ರೆ ಈಸಿಯಾಗಿ ಗಾಡಿ ಮೇಲೆ ಹತ್ತುತ್ತೆ. ಒಂಥರ ಒಂದು ಕುದುರೆ ಎಳೆಯೋಕ್ಕಿಂತ ಎರಡು ಕುದುರೆ, ಮೂರು ಕುದುರೆ ಎಳೆಯೋದು ಆ ಥರ. ಬೇರೆ ಟ್ರ್ಯಾಕ್ಟ್ರಲ್ಲಿ ಈ ಥರ ಫೀಚರ್ಸ್ ಕೊಟ್ಟಿಲ್ಲ. ಅದೊಂದು ಒಳ್ಳೆ ಬೆನಿಫಿಟ್ ಆಗುತ್ತೆ. ಮತ್ತು ಡೀಸೆಲು ಸೇವ್ ಆಗುತ್ತೆ. ನಾರ್ಮಲ್ ಓಡಿಸೋದಾಗ ಡೀಸೆಲ್ ಸೇವ್ ಆಗುತ್ತೆ. ಕೀರ್ತಿ ಲಕ್ಷ್ಮಿ ಟ್ರ್ಯಾಕ್ಟರ್ಸ್ ಅಂತ ಅವರು ಮ್ಯಾನೇಜರ್ ಸತ್ಯರಾಜ್ ಅಂತೇಳಿ, ಅವರ ಅಸಿಸ್ಟೆಂಟು ರತನ್ ಅಂತೇಳಿ ತುಂಬ ಕೋಪ್ರೇಟ್ ಮಾಡ್ತಾರೆ. ಎಲ್ಲ ಸರ್ವಿಸೆಲ್ಲ ಕ್ಲೀನಾಗಿ ಹ್ಯಾಂಡಲ್ ಮಾಡಿಕೊಡ್ತಾರೆ, ಏನು ಚೆನ್ನಾಗಿ ಹ್ಯಾಂಡಲ್ ಮಾಡಿಕೊಡ್ತಾರೆ, ಏನು ತೊಂದರೆ ಇಲ್ಲ. ಏನು ಸರ್ವಿಸ್ ಬಗ್ಗೆ ನಮಗೇನು ಕಂಪ್ಲೇಂಟ್ಸ್ ಇಲ್ಲ. ನಾಲ್ಕು ಟ್ರ್ಯಾಕ್ಟರ್ ಕಂಪೇರ್ ಮಾಡಿದಾಗ ನನಗೆ one of the best tractor ಇದು ಮಹೀಂದ್ರ ಟ್ರ್ಯಾಕ್ಟ್ರ್ ಶೋರೂಮ್ ಅಂತೇಳಿ ಕಾಣ್ತಿದೆ. ಯಾಕಂದರೆ ಮಹೀಂದ್ರ ಕಂಪನಿಯಲ್ಲಿ ಅರ್ಜುನ್ ಗಾಡಿನೂ ಒಳ್ಳೆ ಗಾಡಿ ಅಂತ ಕಾಣುತ್ತೆ.